ಬೆಳ್ಳಂ ಬೆಳ್ಳಗೆ ಸ್ವಿಫ್ಟ್ ಕಾರ್ ಅಪಘಾತ. ಹುಕ್ಕೇರಿ ತಾಲೂಕಿನ ಸಮೀಪದ ಯಾದಗೂಡ್ ಕ್ರಾಸ್ ಮುಂದೆ ಕಟ್ಟಿಗೆ ಅಡ್ಡೆ ಸಮೀಪ ಸ್ವಿಫ್ಟ್ ಕಾರ್ ಬಂದು ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಕಾರು ನುಜ್ಜುಗುಜ್ಜಾಗಿದೆ. ಕಾರ್ನಲ್ಲಿದ್ದ ಚಾಲಕನಿಗೆ ಹಾಗೂ ಇಬ್ಬರಿಗೆ ಗಾಯವಾಗಿದ್ದು ತಪ್ಪಿದ ಭಾರಿ ಅನಾಹುತ. ಶರವೇಗದಲ್ಲಿ ಚಿಕ್ಕೋಡಿಯಿಂದ ಹುಕ್ಕೇರಿ ಕಡೆಗೆ ಬರುತ್ತಿದ್ದ car K A forty nine N zero four zero two ತಿರುವಿನಲ್ಲಿ ಚಾಲಕನ ನಿರ್ಲಕ್ಷ್ಯದಿಂದ ವಾಹನ ಮರಕ್ಕೆ ಹೊಡೆದ ಪರಿಣಾಮ ಕಟ್ಟಿಗೆ ಜಿಗಿದು ಮನೆಯ ಶೋಕೇಸ್ ಮುರಿದು ಹೋಗಿದೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. Bureau report Brahmanand Pattar, S P seven news Kannada, Hukkeri.
ಅಲ್ಲಿ ಇದೇ ನಿಮ್ಮ ಅಣ್ಣ ನಿಮ್ ಹಿಂದಿಂದನ ಬಂದಿರ್ಲಕ್ರಿ ಅವ್ರ.
ಹಾಂ ರೀ, ಯಾಕಡೆಯಿಂದ ಬಂದ್ರಿ ಅವರು?
ಇದೇ
ಈ ಕಡೆದಾನ ಬರ್ತಾನ ಗಾಡಿ ಅಲ್ಲಿ ಗಾರ ಐತ್ನ.
ಚಿಕ್ಕೋಡಿದ ರೀ. ಭಾಳ ಸ್ಪೀಡ್ ಅದ ರೀ.
ಏ ನಂಬರ್ ಫೋನ್ ನಂಬರ್ ಯಾರ್ಯಾರ?
ಸರ ಇಲ್ಲಿ ನೋಡ್ರ.